ನಮಸ್ಕಾರ ಮತ್ತು ಸ್ವಾಗತ. ಇಂದು ನಾವು ರಾಷ್ಟ್ರೀಯ ಮಹಿಳಾ ಆಯೋಗ ಅಂದ್ರೆ ನ್ಯಾಷನಲ್ ಕಮಿಷನ್ ಫಾರ್ ವಿಮೆನ್ ಅಥವಾ ಎನ್ ಸಿ ಡಬ್ಲ್ಯೂ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚಿಸೋಣ. ಇದು ನಮ್ಮ ಭಾರತ ಸರ್ಕಾರದ ಒಂದು ಶಾಸನಬದ್ಧ ಸಂಸ್ಥೆ. ಅಂದ್ರೆ ಕಾನೂನಿನ ಮೂಲಕವೇ ಇದನ್ನ ಸ್ಥಾಪನೆ ಮಾಡಿದ್ದಾರೆ.
ಹೌದು.
ಆ ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡರ ಜನವರಿ ಮೂವತ್ತೊಂದಕ್ಕೆ ಸ್ಥಾಪಿಸಿದ್ರು. ಇದಕ್ಕೆ ಆಧಾರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಂದ ರಾಷ್ಟ್ರೀಯ ಮಹಿಳಾ ಆಯೋಗ ಕಾಯ್ದೆ. ಇದರ ಮೂಲ ಉದ್ದೇಶ ತುಂಬಾ ಮುಖ್ಯವಾದದ್ದು. ಏನಂದ್ರೆ ಮಹಿಳೆಯರ ಮೇಲೆ ಪರಿಣಾಮ ಬೀರೋ ಎಲ್ಲ ಪಾಲಿಸಿಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ಕೊಡೋದು, ಮತ್ತೆ ಅವರ ಹಕ್ಕುಗಳಿಗಾಗಿ ನಿಲ್ಲೋದು, ಅವರ ಸಮಸ್ಯೆಗಳಿಗೆ ಒಂದು ಧ್ವನಿಯಾಗೋದು.
ಖಂಡಿತ, ಒಂದು ಪ್ರಾತಿನಿಧಿಕ ಸಂಸ್ಥೆ ಇದು.
ಹೌದು. ಇದರ ಮೊದಲ ಅಧ್ಯಕ್ಷರು ಜಯಂತಿ ಪಟ್ನಾಯಕ್ ಆಗಿದ್ರು. ಈಗ ಅಂದ್ರೆ ಅಕ್ಟೋಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಹಿತಿ ಪ್ರಕಾರ ವಿಜಯ ಕಿಶೋರ್ ರಹಟ್ಕರ್ ಅವರು ಅಧ್ಯಕ್ಷರಾಗಿದ್ದಾರೆ. ಇವರ ಮಧ್ಯದಲ್ಲಿ ಆ, ಗಿರಿಜಾ ವ್ಯಾಸ್, ಮಮತಾ ಶರ್ಮಾ, ರೇಖಾ ಶರ್ಮಾ ಅವರಂತ ಹಲವು ಪ್ರಮುಖರು ಈ ಜವಾಬ್ದಾರಿ ಹೊತ್ತಿದ್ರು.
ಹ್ಮ್
ಸರಿ, ಹಾಗಾದ್ರೆ ಈ ಆಯೋಗದ ಸ್ಥಾಪನೆ ಹಿಂದಿನ ಉದ್ದೇಶಗಳು ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಸ್ವಲ್ಪ ವಿವರವಾಗಿ ನೋಡೋಣ ಅಲ್ವಾ? ಅದ್ರ ಜೊತೆಗೆ ಅದು ಎದುರಿಸಿದ ಕೆಲವು ಸವಾಲುಗಳು, ಟೀಕೆಗಳನ್ನು ಅರ್ಥ ಮಾಡಿಕೊಳ್ಳೋಕೆ ಪ್ರಯತ್ನಿಸೋಣ.
ಹ್ಮ್ ಖಂಡಿತ. ಯಾಕಂದ್ರೆ ಯಾವುದೇ ಸಂಸ್ಥೆಯ ಕೆಲಸವನ್ನ ಅಳಿಬೇಕಾದ್ರೆ ಅದರ ಗುರಿಯೇನು ಮತ್ತೆ ಅದು ನಿಜವಾಗ್ಲೂ ಹೇಗೆ ನಡೀತಿದೆ ಅನ್ನೋ ಎರಡೂನೂ ನೋಡಬೇಕು. ಎನ್ಸಿಡಬ್ಲ್ಯೂದು ಮುಖ್ಯ ಗುರಿ ಅಂತೂ ಸ್ಪಷ್ಟವಾಗಿದೆ: ಭಾರತದಲ್ಲಿ ಮಹಿಳೆಯರ ಹಕ್ಕುಗಳನ್ನ ಕಾಪಾಡೋದು, ಅವರ ಸಮಸ್ಯೆಗಳಿಗೆ ಧ್ವನಿ ಕೊಡೋದು. ಇದಕ್ಕಾಗಿ ಅದು ಹಲವಾರು ತರಹದ ಕೆಲಸಗಳನ್ನ ಮಾಡುತ್ತೆ.
ಹೌದು, ನಮ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಆಯೋಗ ತುಂಬಾ ವಿಷಯಗಳ ಬಗ್ಗೆ ಕೆಲಸ ಮಾಡಿದೆ. ಉದಾಹರಣೆಗೆ ವರದಕ್ಷಿಣೆ ಸಮಸ್ಯೆ, ಆಮೇಲೆ ರಾಜಕೀಯದಲ್ಲಿ, ಉದ್ಯೋಗಗಳಲ್ಲಿ ಮಹಿಳೆಯರಿಗೆ ಸಮಾನ ಅವಕಾಶ ಸಿಗ್ಬೇಕು ಅನ್ನೋದು, ಧಾರ್ಮಿಕ ಸ್ಥಳಗಳಲ್ಲಿ ಮಹಿಳೆಯರ ಹಕ್ಕುಗಳು, ಮತ್ತೆ ಮಹಿಳೆಯರ ಮೇಲಿನ ಶ್ರಮ ಶೋಷಣೆ, ಇಂತಹ ಗಂಭೀರ ವಿಷಯಗಳ ಬಗ್ಗೆ ಕ್ಯಾಂಪೇನ್ಗಳನ್ನ ನಡೆಸಿದೆ.
ಹ್ಮ್
ಅಷ್ಟೇ ಅಲ್ಲ, ಪೊಲೀಸ್ ದೌರ್ಜನ್ಯದಂತಹ ಪ್ರಕರಣಗಳ ಬಗ್ಗೆನೂ ಗಮನ ಹರಿಸಿದೆ ಅಂತ ಕೇಳಿದೀವಿ.
ಹೌದು. ಅದೆಲ್ಲದರ ಜೊತೆಗೆ ಆಯೋಗ ತನ್ನ ಕೆಲಸಗಳ ಬಗ್ಗೆ, ಮಹಿಳಾ ವಿಷಯಗಳ ಬಗ್ಗೆ ಮಾಹಿತಿ ಹಂಚ್ಕೊಳ್ಳೋಕೆ ಒಂದು ವ್ಯವಸ್ಥೆ ಇಟ್ಕೊಂಡಿದೆ. ರಾಷ್ಟ್ರ ಮಹಿಳಾ ಅಂತ ಒಂದು ತಿಂಗಳ ಸುದ್ದಿಪತ್ರವನ್ನ ಹಿಂದಿ ಮತ್ತೆ ಇಂಗ್ಲಿಷ್ ಎರಡರಲ್ಲೂ ಪ್ರಕಟಿಸುತ್ತೆ. ಇದರಿಂದ ಆಯೋಗ ಏನ್ ಮಾಡ್ತಿದೆ ಅಂತ ಸಾರ್ವಜನಿಕರಿಗೆ ತಿಳಿಯುತ್ತೆ.
ಸರಿ, ಇವೆಲ್ಲ ಆಯೋಗದ ಸಕಾರಾತ್ಮಕ ಕೆಲಸಗಳು, ಉದ್ದೇಶಗಳು. ಆದ್ರೆ ಈಗ ನಾವು ಸ್ವಲ್ಪ ವಿಷಯದ ಇನ್ನೊಂದು ಮಗ್ಗುಲಿಗೆ ಹೋಗೋಣ. ಅಂದ್ರೆ ಈ ಆಯೋಗ ಎದುರಿಸಿದ ಕೆಲವು ದೊಡ್ಡ ವಿವಾದಗಳು ಮತ್ತೆ ಟೀಕೆಗಳು. ಇವು ಅದರ ಕೆಲಸದ ಬಗ್ಗೆನೇ ಪ್ರಶ್ನೆಗಳನ್ನ ಎಬ್ಬಿಸಿವೆ.
ಹೌದು, ಖಂಡಿತ. ಹಲವಾರು ಸಂದರ್ಭಗಳಲ್ಲಿ ಆಯೋಗದ ನಿಲುವುಗಳು ಅಥವಾ ಅದರ ಸದಸ್ಯರು ಕೊಟ್ಟ ಹೇಳಿಕೆಗಳು ದೊಡ್ಡ ಚರ್ಚೆಗೆ ಕಾರಣವಾಗಿವೆ.
ಮೊದಲನೆಗೆ ಬಹುಶಃ ನಾವು ಆ ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ ಫೋರ್ ನೈಂಟಿ ಸೆವೆನ್ ಇದೆಯಲ್ಲ, ವ್ಯಭಿಚಾರಕ್ಕೆ ಸಂಬಂಧಿಸಿದ್ದು, ಅದರ ಬಗ್ಗೆ ಎರಡು ಸಾವಿರದ ಆರು ಏಳರಲ್ಲಿ ಆದ ವಿವಾದವನ್ನ ನೋಡ್ಬೋದು.
ಹೌದಾ? ಏನದು ವಿವಾದ? ಸ್ವಲ್ಪ ವಿವರಿಸ್ತೀರಾ?
ಆ ಸಮಯದಲ್ಲಿ ಕಾನೂನಿನಲ್ಲಿ ಒಂದು ಬದಲಾವಣೆ ತರಬೇಕು ಅನ್ನೋ ಚರ್ಚೆ ಇತ್ತು. ಅಂದ್ರೆ ವ್ಯಭಿಚಾರ ಮಾಡಿದ ಹೆಂಡ್ತಿಯರ ಮೇಲೆ ಗಂಡಂದ್ರು ಕೇಸ್ ಹಾಕ್ಬೋದಾ ಅನ್ನೋದು. ಆಗ ಎನ್ಸಿಡಬ್ಲ್ಯೂ ಹೇಳಿದ್ದು ಆ ಕಾನೂನನ್ನ ಹಾಗೆ ಬದಲಾಯಿಸಬಾರ್ದು ಅಂತ. ಯಾಕೆ ಅಂದ್ರೆ ಅವರ ವಾದ ಹೀಗಿತ್ತು, ಇಂತಹ ಸಂದರ್ಭಗಳಲ್ಲಿ ಮಹಿಳೆಯರು ಅಪರಾಧಿಗಳಲ್ಲ, ಅವ್ರು ಯಾವಾಗ್ಲೂ ಬಲಿಪಶುಗಳು ಅಷ್ಟೇ ಅಂತ.
ಯಾಕೆ?
ಆಗಿನ ಅಧ್ಯಕ್ಷೆ ಗಿರಿಜಾ ವ್ಯಾಸ್ ಅವರಿದನ್ನ ಬಲವಾಗಿ ಹೇಳಿದ್ರು. ಅಂದ್ರೆ ವ್ಯಭಿಚಾರ ಮಾಡಿದ ಗಂಡಸರ ಹಾಗೆ ಹೆಂಗಸರ್ನೂ ಹೊಣೆ ಮಾಡಬಾರ್ದು ಅಂತ.
ಓ, ಇದು ಇದು ಸ್ವಲ್ಪ ವಿಚಿತ್ರವಾಗಿ ಕೇಳಿಸುತ್ತೆ ಅಲ್ವಾ? ಅಂದ್ರೆ ಮಹಿಳೆಯರು ತಪ್ಪು ಮಾಡಿದ್ರೆ ಶಿಕ್ಷೆ ಇಲ್ಲ, ಆದ್ರೆ ಪುರುಷರಿಗೆ ಮಾತ್ರ ಶಿಕ್ಷೆನಾ? ಮತ್ತೆ ಮಹಿಳೆಯರು ಯಾವಾಗ್ಲೂ ಬಲಿಪಶುಗಳು ಅಂತ ಹೇಳೋದು, ಅದು ಅವರ ನಿರ್ಧಾರ ಶಕ್ತಿನೇ ಇಲ್ಲ ಅಂತ ಹೇಳಿದ ಹಾಗೆ ಆಗಲ್ವಾ? ಈ ಬಗ್ಗೆ ಭಿನ್ನಾಭಿಪ್ರಾಯ ಇರ್ಲಿಲ್ವಾಗ?
ಖಂಡಿತವಾಗಿಯೂ ಇತ್ತು. ಆ ಪ್ರಶ್ನೆ ಆಗ ತುಂಬಾ ಚರ್ಚೆಗೆ ಬಂದಿತ್ತು. ಸ್ವತಃ ಮಹಿಳಾ ಹಕ್ಕುಗಳ ಪರ ವಾದಿಸುವರಲ್ಲೇ ಈ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳಿದ್ವು. ಎನ್ಸಿಡಬ್ಲ್ಯೂದ ನಿಲುವು ಸ್ವಲ್ಪ ಸಂಕೀರ್ಣವಾಗಿತ್ತು. ಅವರು ಶಿಕ್ಷೆ ಬೇಡ ಅಂದ್ರು. ಆದರೆ ಇನ್ನೊಂದು ಕಡೆ ವಿಶ್ವಾಸದ್ರೋಹಿ ಗಂಡಂದರ ಮೇಲೆ ಕೇಸ್ ಹಾಕೋಕೆ, ಕ್ರಮ ತಗೊಳ್ಳೋಕೆ ಹೆಂಗಸರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿದ್ರು. ಅದಕ್ಕೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಇದೆಯಲ್ಲ, ಅದರ ಸೆಕ್ಷನ್ ಒನ್ ನೈಂಟಿ ಏಟ್ನ ತಿದ್ದುಪಡಿ ಮಾಡಿ ಅಂತ ಸಲಹೆ ಕೊಟ್ಟಿದ್ರು.
ಆ
ಹ್ಮ್ ಅದರ ಜೊತೆಗೆ ಆ, ಅಸಾಂಪ್ರದಾಯಿಕ ಸಂಬಂಧಗಳು, ಅಂದ್ರೆ ಈಗ ಲಿವ್ ಇನ್ ರಿಲೇಶನ್ಶಿಪ್ಗಳಿರ್ತಾರಲ್ಲ, ಅಂಥ ಮಹಿಳೆಯರಿಗೂ ಕಾನೂನು ಭದ್ರತೆ ಕೊಡಬೇಕು ಅಂತನೂ ಆಯೋಗ ಕೆಲಸ ಮಾಡಿದೆ ಅಂತ ವರದಿಗಳಿವೆ. ಸೊ ಇದು ಕಾನೂನು ಮತ್ತು ಸಮಾಜದ ನಡುವಿನ ಜಟಿಲತೆಯನ್ನು ತೋರಿಸುತ್ತೆ.
ಹ್ಮ್ ಸರಿ, ಮುಂದೆ ಹೋಗೋಣ. ಎರಡ್ ಸಾವಿರದ ಒಂಬತ್ತರಲ್ಲಿ ಮಂಗಳೂರು ಪಬ್ ಮೇಲೆ ಆದ ದಾಳಿ, ಅದು ರಾಷ್ಟ್ರಮಟ್ಟದಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಮಂಗಳೂರಿನ ಒಂದು ಪಬ್ನಲ್ಲಿದ್ದ ಕೆಲವು ಯುವತಿಯರ ಮೇಲೆ ಶ್ರೀರಾಮ್ ಸೇನೆ ಅನ್ನೋ ಸಂಘಟನೆಯ ಸದಸ್ಯರು ಹಲ್ಲೆ ಮಾಡಿದ್ರು. ಆಗ ಎನ್ಸಿಡಬ್ಲ್ಯೂದ ಪ್ರತಿಕ್ರಿಯೆ ಹೇಗಿತ್ತು? ಬಹಳ ಟೀಕೆ ಆಗಿತ್ತಲ್ಲ?
ಹೌದು, ತುಂಬಾ ಟೀಕೆಗೆ ಗುರಿಯಾಗಿತ್ತು. ಆ ಘಟನೆ ಆದ್ಮೇಲೆ ಪರಿಸ್ಥಿತಿ ನೋಡ್ಕೊಂಡು ಬರೋಕೆ ಎನ್ಸಿಡಬ್ಲ್ಯೂದಿಂದ ಒಬ್ಬ ಸದಸ್ಯರನ್ನ ಕಳಿಸಿದ್ರು, ನಿರ್ಮಲಾ ವೆಂಕಟೇಶ್ ಅಂತ. ಅವರು ಬಂದು ಕೊಟ್ಟ ಹೇಳಿಕೆನೇ ವಿವಾದದ ಮೂಲ.
ಏನ್ ಹೇಳಿದ್ರವ್ರು?
ಅವ್ರು ಹೇಳಿದ್ದು, ಆ ಪಬ್ನಲ್ಲಿ ಸರಿಯಾದ ಸೆಕ್ಯೂರಿಟಿ ಇರಲಿಲ್ಲ, ಮತ್ತೆ ಮಹಿಳೆಯರು ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬೇಕಿತ್ತು ಅನ್ನೋ ಅರ್ಥದಲ್ಲಿ ಮಾತಾಡಿದ್ರು.
ಓ, ಇದು ಇದು ಕೇಳೋಕೆ ಸರಿಯಿಲ್ಲ. ಅಂದ್ರೆ ಹಲ್ಲೆಗೊಳಾದವರದೇ ತಪ್ಪು ಅಂತ ಹೇಳಿದ ಹಾಗಾಯ್ತು ಅಲ್ವಾ? ಮಹಿಳೆಯರ ಹಕ್ಕು ಕಾಪಾಡಬೇಕಾದ ಸಂಸ್ಥೆಯ ಸದಸ್ಯರೇ ಹೀಗೇಳಿದ್ರೆ ಹೇಗೆ?
ನಿಖರವಾಗಿ ಅದೇ ಕಾರಣಕ್ಕೆ ದೊಡ್ಡ ಮಟ್ಟದಲ್ಲಿ ವಿರೋಧ ಬಂತು. ಸಾರ್ವಜನಿಕವಾಗಿ, ಮಾಧ್ಯಮಗಳಲ್ಲಿ ಎಲ್ಲಾ ಕಡೆ ಟೀಕೆಗಳು ಬಂದವು.
ಆಮೇಲೆ ಒತ್ತಡ ಹೆಚ್ಚಾದಾಗ ಎನ್ಸಿಡಬ್ಲ್ಯೂ ವೆಂಕಟೇಶ್ ಅವರ ವರದಿಯನ್ನ ಒಪ್ಕೊಳ್ಳಿಲ್ಲ. ಕೊನೆಗೆ ಪ್ರಧಾನಮಂತ್ರಿಗಳ ಕಚೇರಿಯಿಂದ ಅನುಮೋದನೆ ಪಡೆದು ಅವರನ್ನ ಶಿಸ್ತು ಕ್ರಮದ ಅಡಿಯಲ್ಲಿ ಆಯೋಗದಿಂದ ತೆಗೆದುಹಾಕಿದರು. ಆದರೆ ಈ ಪ್ರಕ್ರಿಯೆಗೆ ಸ್ವಲ್ಪ ಸಮಯ ಹಿಡಿಯಿತು.
ದುರದೃಷ್ಟ ಅಂದ್ರೆ ಇಂತಹ ಘಟನೆಗಳು ಅಲ್ಲಿಗೆ ನಿಲ್ಲಿಲ್ಲ ಅನ್ಸುತ್ತೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಗುವಾಹಟಿಯಲ್ಲಿ ಇನ್ನೊಂದು ಘಟನೆ ನಡೀತು. ಅಲ್ಲೂ ಎನ್ಸಿಡಬ್ಲ್ಯೂ ಮತ್ತೆ ಟೀಕೆಗೆ ಗುರಿಯಾಯಿತು. ಒಂದು ಪಬ್ನ ಹೊರಗಡೆ ಹದಿನೇಳು ವರ್ಷದ ಹುಡುಗಿ ಮೇಲೆ ಕೆಲವರು ಗುಂಪಾಗಿ ಸೇರಿ ಕಿರುಕುಳ ಕೊಟ್ಟಿದ್ದ ಘಟನೆ ಅದು.
ಹೌದು, ಆ ಪ್ರಕರಣದಲ್ಲೂ ಎನ್ಸಿಡಬ್ಲ್ಯೂದ ಪಾತ್ರದ ಬಗ್ಗೆ ಎರಡು ಮುಖ್ಯ ಆರೋಪಗಳು ಕೇಳಿಬಂದುವು. ಮೊದಲನೇದು, ಸತ್ಯಶೋಧನೆಗಂತ ಒಂದು ಕಮಿಟಿ ಹೋಗಿತ್ತು. ಅದರಲ್ಲಿ ಎನ್ಸಿಡಬ್ಲ್ಯೂ ಸದಸ್ಯೆ ಅಲ್ಕಾ ಲಾಂಬಾ ಇದ್ರು. ಅವರು ಕಾನೂನಿಗೆ ವಿರುದ್ಧವಾಗಿ ಆ ಅಪ್ರಾಪ್ತ ಬಾಲಕಿಯ ಹೆಸರನ್ನ ಮೀಡಿಯಾಗೆ ಹೇಳ್ಬಿಟ್ರು ಅನ್ನೋದು ಒಂದು ಗಂಭೀರ ಆರೋಪ.
ಓ, ಇದು ದೊಡ್ಡ ತಪ್ಪಲ್ವಾ?
ಹೌದು, ಈ ಕಾರಣಕ್ಕೆ ಅವರನ್ನ ಆ ತನಿಖಾ ಸಮಿತಿಯಿಂದ ತೆಗೆದುಹಾಕ್ಬೇಕಾಯ್ತು. ಎರಡನೇದಾಗಿ, ಆಗಿನ ಅಧ್ಯಕ್ಷೆ ಮಮತಾ ಶರ್ಮಾ ಅವರು ಕೊಟ್ಟ ಹೇಳಿಕೆ.
ಹೌದು, ಅದು ಕೂಡ ವಿವಾದಕ್ಕೆ ಕಾರಣವಾಗಿತ್ತು ಅಂತ ನೆನ್ಪು.
ಹೌದು, ಮಮತಾ ಶರ್ಮಾ ಅವರು ಮಹಿಳೆಯರು ತಾವು ಹಾಕೋ ಬಟ್ಟೆ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರ್ಬೇಕು ಅನ್ನೋ ಹಾಗೆ ಹೇಳಿಕೆ ಕೊಟ್ಟಿದ್ರು. ಇದು ಕೂಡ ಮಂಗಳೂರು ಘಟನೆಯ ಹಾಗೆಯೇ ಸಂತ್ರಸ್ತೆಯನ್ನೇ ದೂಷಿಸೋ ಪ್ರಯತ್ನ, ಆಕೆಯ ಬಟ್ಟೆನೇ ಘಟನೆಗೆ ಕಾರಣ ಅನ್ನೋ ಥರ ಇದೆ ಅಂತ ದೊಡ್ಡ ಮಟ್ಟದಲ್ಲಿ ಟೀಕೆ ಬಂತು. ಈ ಎರಡೂ ಘಟನೆಗಳು, ಮಂಗಳೂರು ಮತ್ತು ಗುವಾಹಟಿ, ಇವು ಆಯೋಗದ ಕಾರ್ಯವೈಖರಿ ಬಗ್ಗೆ, ಅದರ ಸದಸ್ಯರಿಗೆ ಇರಬೇಕಾದ ಸಂವೇದನೆ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಎಬ್ಬಿಸುವು. ಆಯೋಗವನ್ನೇ ಪುನರ್ರಚಿಸಬೇಕು ಅನ್ನೋ ಒತ್ತಾಯಗಳು ಕೂಡ ಹೆಚ್ಚಾದುವಾಗ.
ಹ್ಮ್ ಈ ತರಹದ ಹೇಳಿಕೆಗಳು ಮತ್ತೆ ಮತ್ತೆ ಬರ್ತಾ ಇರೋದು ನಿಜಕ್ಕೂ ಆತಂಕಕಾರಿ ವಿಷಯ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಉತ್ತರ ಪ್ರದೇಶದ ಬದೂನ್ ಅಂತ ಒಂದು ಕಡೆ ಒಬ್ಬ ಮಹಿಳೆ ಮೇಲೆ ಗ್ಯಾಂಗ್ ರೇಪ್ ಮತ್ತು ಕೊಲೆ ನಡೆದಿತ್ತು. ಆ ಘಟನೆ ನಂತರನೂ ಇದೇ ಥರದ ಆರೋಪ ಬಂತು ಅಲ್ವಾ?
ಹೌದು, ಬಂತು. ಆ ಘಟನೆಯ ತನಿಖೆಗೆ ಎನ್ಸಿಡಬ್ಲ್ಯೂದಿಂದ ಒಂದು ತಂಡ ಹೋಗಿತ್ತು. ಅದರಲ್ಲಿದ್ದ ಸದಸ್ಯೆ ಚಂದ್ರಮುಖಿ ದೇವಿಯವರು ಕೊಟ್ಟ ಹೇಳಿಕೆ ಮತ್ತೆ ವಿವಾದ ಸೃಷ್ಟಿಸಿತು. ಅವರು ಹೇಳಿದ್ದು, ಸಂತ್ರಸ್ತೆ ಸಂಜೆ ಹೊತ್ತು ತಡವಾಗಿ ದೇವಸ್ಥಾನಕ್ಕೆ ಹೋಗಿದ್ದೇ ಘಟನೆಗೆ ಒಂದು ಕಾರಣ ಇರಬಹುದು ಅನ್ನೋ ಹಾಗೆ.
ಮತ್ತೆ ಅದೇನಾ?
ಹೌದು, ಯಾರದ್ದೋ ಪ್ರಭಾವಕ್ಕೆ ಒಳಗಾಗಿ ಮಹಿಳೆ ಅಸಮಯದಲ್ಲಿ ಹೊರಗೆ ಹೋಗಬಾರದು, ಸಂಜೆ ಹೋಗದೇ ಇದ್ದಿದ್ರೆ ಅಥವಾ ಜೊತೆಲಿ ಮಗುವನ್ನ ಕರ್ಕೊಂಡು ಹೋಗಿದ್ರೆ ಇದನ್ನ ತಪ್ಪಿಸಬಹುದಿತ್ತು ಅಂತ ಅವ್ರು ಹೇಳಿದ್ರು.
ಅಯ್ಯೋ, ಮತ್ತೆ ಸಂತ್ರಸ್ತೆಯ ಮೇಲೇನೆ ದೋಷ ಹೊರಿಸೋ ಪ್ರಯತ್ನ. ಇಂಥ ಹೇಳಿಕೆಗಳಿಂದ ಸಮಾಜಕ್ಕೆ ತಪ್ಪು ಸಂದೇಶ ಹೋಗಲ್ವಾ ಮಹಿಳಾ ಸುರಕ್ಷತೆ ಬಗ್ಗೆ?
ಖಂಡಿತವಾಗಿಯೂ. ಈ ಹೇಳಿಕೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾರ್ವಜನಿಕವಾಗಿ ಎಲ್ಲೆಡೆಯಿಂದ ತೀವ್ರ ಆಕ್ರೋಶ ವ್ಯಕ್ತವಾಯಿತು.
ವಿರೋಧ ಜಾಸ್ತಿ ಆದ್ಮೇಲೆ ಚಂದ್ರಮುಖಿ ದೇವಿಯವರು ತಮ್ಮ ಹೇಳಿಕೆಯನ್ನ ವಾಪಸ್ ತಗೊಂಡ್ರು. ಆದರೆ ಈ ಮೂರು ಘಟನೆಗಳು, ಮಂಗಳೂರು, ಗುವಾಹಟಿ, ಬದಾೌನ್ ಇವೆಲ್ಲ ಸೇರಿ ಆಯೋಗದ ಒಳಗೆ ಒಂದು ರೀತಿಯ ಸಂವೇದನಾಶೀಲತೆಯ ಕೊರತೆ ಇದೆಯಾ, ಸಂತ್ರಸ್ತರ ದೃಷ್ಟಿಯಿಂದ ಯೋಚನೆ ಮಾಡೋದು ಕಡಿಮೆ ಆಗ್ತಿದೆಯಾ ಅನ್ನೋ ಒಂದು ಗಂಭೀರವಾದ ಪ್ರಶ್ನೆಯನ್ನು ಹುಟ್ಟಾಕಿದ್ವು ಅಂತ ಬಹಳ ಜನ ವಾದಿಸಿದ್ರು.
ಸರಿ, ಈಗ ಸ್ವಲ್ಪ ಬೇರೆ ಆದ್ರೆ ಅಷ್ಟೇ ಮುಖ್ಯವಾದ ವಿಷಯಕ್ಕೆ ಬರೋಣ. ಎಲ್ಜಿಬಿಟಿಕ್ಯೂ ಸಮುದಾಯದ ಸದಸ್ಯರು, ವಿಶೇಷವಾಗಿ ಸಲಿಂಗಕಾಮಿ ಮಹಿಳೆಯರು, ಲೆಸ್ಬಿಯನ್ ಮತ್ತು ಕ್ವಿಯರ್ ಮಹಿಳೆಯರು ಎದುರಿಸುವ ಸಮಸ್ಯೆಗಳ ಬಗ್ಗೆ ಎನ್ಸಿಡಬ್ಲ್ಯೂದ ನಿಲುವೇನು? ಸಲಿಂಗಕಾಮವನ್ನ ಅಪರಾಧ ಅಲ್ಲ ಅಂತ ಕಾನೂನು ಹೇಳಿದ ಮೇಲೂ ಆಯೋಗ ಈ ವಿಷಯದಲ್ಲಿ ಅಷ್ಟು ಆಕ್ಟಿವ್ ಆಗಿಲ್ಲ ಅನ್ನೋ ಆರೋಪಗಳು ಕೇಳಬರ್ತಿದೆಯಲ್ಲ?
ಹೌದು, ಇದು ಇತ್ತೀಚೆಗೆ ಹೆಚ್ಚು ಚರ್ಚೆಯಲ್ಲಿರೋ ವಿಷಯ. ಕಾನೂನು ಪ್ರಕಾರ ಸೆಕ್ಷನ್ ತ್ರೀ ಸೆವೆಂಟಿ ಸೆವೆನ್ ರದ್ದಾದ ಮೇಲೆ ಭಾರತದಲ್ಲಿ ಸಲಿಂಗಕಾಮ ಅಪರಾಧ ಅಲ್ಲ. ಆದರೆ ಸಮಾಜದಲ್ಲಿ, ಮುಖ್ಯವಾಗಿ ಸಂಪ್ರದಾಯಸ್ಥ ಕುಟುಂಬಗಳಲ್ಲಿ ಇದನ್ನ ಇನ್ನೂ ಒಪ್ಕೊಳ್ಳೋಕೆ ತಯಾರಿಲ್ಲ. ಇದನ್ನ ಅಸ್ವಾಭಾವಿಕ ಅಂದೋ ಮಾನಸಿಕ ಸಮಸ್ಯೆ ಅಂದೋ ನೋಡ್ತಾರೆ. ಇದರಿಂದ ಏನಾಗ್ತಿದೆ ಅಂದ್ರೆ, ಸಲಿಂಗಕಾಮಿ ಮತ್ತು ಕ್ವಿಯರ್ ಮಹಿಳೆಯರು ತಮ್ಮ ಕುಟುಂಬಗಳಿಂದ, ಸಮಾಜದಿಂದ ತುಂಬಾನೇ ಒತ್ತಡ ಎದುರಿಸ್ತಾ ಇದ್ದಾರೆ. ಬೆದರಿಕೆ, ಬಹಿಷ್ಕಾರ, ಬಲವಂತದ ಮದುವೆಗಳು.
ಹ್ಮ್
ಅಷ್ಟೇ ಅಲ್ಲ, ಕೆಲವೊಮ್ಮೆ ಪರಿವರ್ತನಾ ಚಿಕಿತ್ಸೆ ಅಂತಾರಲ್ಲ, ಅಂದ್ರೆ ಅವರ ಲೈಂಗಿಕ ಒಲವು ಅಥವಾ ಲಿಂಗ ಗುರುತನ್ನ ಬದಲಾಯಿಸೋಕೆ ಪ್ರಯತ್ನ ಪಡೋ ಹಾನಿಕಾರಕ ಪದ್ಧತಿಗಳು, ಆ ಥರದ ಹಿಂಸೆಗಳೂ ನಡೀತಿದೆ.
ಈ ಪರಿಸ್ಥಿತಿಯಲ್ಲಿ ಎನ್ಸಿಡಬ್ಲ್ಯೂ ಏನ್ ಮಾಡ್ಬೇಕು? ಮತ್ತೆ ಆರೋಪಗಳೇನು?
ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಇದೆ. ವರದಿಗಳ ಪ್ರಕಾರ ಇಂಥ ಮಹಿಳೆಯರು ದೂರು ಕೊಡೋಕ್ ಹೋದಾಗ ಎನ್ಸಿಡಬ್ಲ್ಯೂ ಆಗ್ಲಿ ಅಥವಾ ಸ್ಥಳೀಯ ಪೊಲೀಸರಾಗ್ಲಿ ಕ್ರಮ ತಗೊಳ್ಳೋಕೆ ತುಂಬಾ ನಿಧಾನ ಮಾಡ್ತಾರೆ ಅಥವಾ ಕೆಲವೊಮ್ಮೆ ನಿರಾಕರಿಸ್ತಾರೆ ಅನ್ನೋ ಆರೋಪಗಳಿವೆ. ಈಗ ಟ್ರಾನ್ಸ್ ಮಹಿಳೆಯರಿಗೆ ನಾಲ್ಸಾ ತೀರ್ಪು, ಟ್ರಾನ್ಸ್ಜೆಂಡರ್ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತು, ಹೀಗೆ ಕೆಲವು ಕಾನೂನು ರಕ್ಷಣೆಗಳು ಬಂದಿವೆ. ಆದರೆ ಸಲಿಂಗಕಾಮಿ ಮತ್ತು ಕ್ವೀರ್ ವಯಸ್ಕ ಮಹಿಳೆಯರಿಗೆ ಅಂತ ಸ್ಪಷ್ಟವಾದ ರಕ್ಷಣೆಗಳು ಸದ್ಯಕ್ಕೆ ಕಡಿಮೆ. ಇದು ಸಮಸ್ಯೆಯನ್ನ ಇನ್ನೂ ಕಷ್ಟ ಮಾಡಿದೆ. ಎನ್ಸಿಡಬ್ಲ್ಯೂ ಈ ನಿರ್ದಿಷ್ಟ ಗುಂಪಿನ ಮಹಿಳೆಯರ ಸಮಸ್ಯೆಗಳ ಬಗ್ಗೆ, ಅವರ ಹಕ್ಕುಗಳ ರಕ್ಷಣೆ ಬಗ್ಗೆ ಸಾಕಷ್ಟು ಗಮನ ಕೊಡ್ತಾ ಇಲ್ಲ ಅನ್ನೋದು ಒಂದು ಮುಖ್ಯವಾದ ಟೀಕೆ. ಹಾಗಾಗಿ ಈ ಮಹಿಳೆಯರು ರಕ್ಷಣೆಗಾಗಿ ನೇರವಾಗಿ ಕೋರ್ಟ್ ಮೆಟ್ಟಿಲೇರಬೇಕಾದ ಪರಿಸ್ಥಿತಿ ಬರ್ತದೆ.
ಹ್ಮ್ ಕೊನೇದಾಗಿ ಇನ್ನೊಂದು ಆರೋಪದ ಬಗ್ಗೆ ಮಾತಾಡೋಣ. ರಾಜಕೀಯವಾಗಿ ಪ್ರಭಾವ ಇರೋ ವ್ಯಕ್ತಿಗಳ ವಿರುದ್ಧ ಕ್ರಮ ತಗೊಳ್ಳೋ ವಿಚಾರದಲ್ಲಿ ಆಯೋಗ ಸ್ವಲ್ಪ ಹಿಂದೆ ಸರಿಯುತ್ತಾ ಅನ್ನೋದು. ಮುಖ್ಯವಾಗಿ ಮಹಿಳೆಯರ ಬಗ್ಗೆ, ರೇಪ್ನಂತಹ ಗಂಭೀರ ವಿಷಯಗಳ ಬಗ್ಗೆ ಸಂವೇದನೆ ಇಲ್ಲದೆ ಮಾತಾಡೋ ರಾಜಕೀಯ ನಾಯಕರ ವಿರುದ್ಧ ಆಯೋಗ ಕಠಿಣ ಕ್ರಮ ತಗೊಳ್ಳೋಕೆ ಹಿಂಜರಿಯುತ್ತೆ ಅನ್ನೋ ಟೀಕೆ ಇದೆಯಲ್ಲ?
ಹೌದು, ಆ ಆರೋಪ ಕೂಡ ಇದೆ. ಇದಕ್ಕೆ ಹೆಚ್ಚಾಗಿ ಸಮಾಜವಾದಿ ಪಕ್ಷದ ನಾಯಕ ಮುಲಾಯಂ ಸಿಂಗ್ ಯಾದವ್ ಅವರ ಪ್ರಕರಣವನ್ನು ಉದಾಹರಣೆಯಾಗಿ ಕೊಡ್ತಾರೆ. ಅವರು ಎರಡು ಸಾವಿರದ ಹತ್ತರಲ್ಲಿ ಮಹಿಳಾ ಮೀಸಲಾತಿ ಬಿಲ್ ಬಗ್ಗೆ, ಆಮೇಲೆ ಎರಡು ಸಾವಿರದ ಹದಿನಾಲ್ಕರ ಎಲೆಕ್ಷನ್ ಟೈಮಲ್ಲಿ ರೇಪ್ ಬಗ್ಗೆ ಆ ಹುಡುಗರು ಹುಡುಗರೇ, ಅವ್ರು ತಪ್ಪು ಮಾಡ್ತಾರೆ, ಅದಕ್ಕೆಲ್ಲ ಗಲ್ಲು ಶಿಕ್ಷೆ ಯಾಕೆ ಅನ್ನೋ ಥರ ಹೇಳಿಕೆ ಕೊಟ್ಟಿದ್ರು. ಅದು ದೊಡ್ಡ ವಿವಾದ ಆಗಿತ್ತು. ನಂತರ ಎರಡು ಸಾವಿರದ ಹದಿನೈದರಲ್ಲಿ ಗ್ಯಾಂಗ್ ರೇಪ್ಗಳು ನಡೆಯಕ್ ಸಾಧ್ಯನೇ ಇಲ್ಲ, ಹೆಂಗಸರು ಸುಳ್ಳು ಹೇಳ್ತಾರೆ ಅನ್ನೋ ಹಾಗೆ ಕೂಡ ಹೇಳಿದ್ರು.
ಓ, ಇಂಥ ಹೇಳಿಕೆಗಳ ವಿರುದ್ಧ ಎನ್ಸಿಡಬ್ಲ್ಯೂ ಏನಾದ್ರೂ ಕ್ರಮ ತಗೊಂಡಿತ್ತಾ?
ವರದಿಗಳ ಪ್ರಕಾರ ಈ ಹೇಳಿಕೆಗಳ ವಿರುದ್ಧ ದೂರುಗಳನ್ನ ಕೊಟ್ಟಿದ್ರೂ ಕೂಡ, ಮುಖ್ಯವಾಗಿ ಎಲೆಕ್ಷನ್ ಟೈಮಲ್ಲಿ ಎನ್ಸಿಡಬ್ಲ್ಯೂ ಆಗಲಿ ಬೇರೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಯಾವುದೇ ಗಟ್ಟಿ ಕ್ರಮ ತಗೊಂಡಾಗೆ ಕಾಣಲಿಲ್ಲ. ಈ ಥರದ ನಿಷ್ಕ್ರಿಯತೆ ಏನಂತ ತೋರಿಸುತ್ತೆ ಅಂದ್ರೆ, ಆಯೋಗ ರಾಜಕೀಯ ಒತ್ತಡಗಳಿಗೆ ಮಣಿಯುತ್ತಾ ಅನ್ನೋ ಪ್ರಶ್ನೆ ಬರುತ್ತೆ. ಇದು ಮಹಿಳಾ ಸುರಕ್ಷತೆಯ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು ಅನ್ನೋ ಆತಂಕವನ್ನ ಬಹಳ ಜನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ದೊಡ್ಡ ನಾಯಕರು ಹೀಗೆಲ್ಲ ಮಾತಾಡಿದಾಗ ಕ್ರಮ ಇಲ್ಲ ಅಂದ್ರೆ ಸಮಾಜಕ್ಕೆ ತಪ್ಪು ಸಂದೇಶ ಹೋದಾಗಾಗುತ್ತೆ.
ಸರಿ, ನಾವು ಇಷ್ಟೊತ್ತು ರಾಷ್ಟ್ರೀಯ ಮಟ್ಟದ ಆಯೋಗದ ಬಗ್ಗೆ ಮಾತಾಡಿದ್ವಿ. ಇದರ ಜೊತೆಗೆ ರಾಜ್ಯ ಮಟ್ಟದಲ್ಲೂ ಮಹಿಳಾ ಆಯೋಗಗಳು ಇವೆಯಲ್ವಾ?
ಹೌದು, ಖಂಡಿತ ಇವೆ. ಭಾರತದ ಬಹುತೇಕ ಎಲ್ಲ ರಾಜ್ಯಗಳಲ್ಲಿ ಮತ್ತೆ ಕೆಲವು ಕೇಂದ್ರಾಡಳಿತ ಪ್ರದೇಶಗಳಲ್ಲೂ ಸ್ಟೇಟ್ ಕಮಿಷನ್ ಫಾರ್ ವಿಮೆನ್ ಅಂತ ಇವೆ. ಉದಾಹರಣೆಗೆ ನಮ್ಮ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ತಮಿಳುನಾಡು ರಾಜ್ಯ ಮಹಿಳಾ ಆಯೋಗ, ಡೆಲ್ಲಿ ಮಹಿಳಾ ಆಯೋಗ ಹೀಗೆ. ಇವು ಆಯಾ ರಾಜ್ಯದ ವ್ಯಾಪ್ತಿಯಲ್ಲಿ ಮಹಿಳೆಯರ ಸಮಸ್ಯೆಗಳನ್ನು ಕೇಳೋದು, ದೂರು ತಗೊಳ್ಳೋದು, ರಾಜ್ಯ ಸರ್ಕಾರಕ್ಕೆ ಸಲಹೆ ಕೊಡೋದು, ಈ ಕೆಲಸಗಳನ್ನ ಮಾಡ್ತವೆ. ರಾಷ್ಟ್ರೀಯ ಆಯೋಗ ಮತ್ತು ರಾಜ್ಯ ಆಯೋಗಗಳ ನಡುವೆ ಒಂದು ಹೊಂದಾಣಿಕೆಯೂ ಇರಬೇಕಾಗುತ್ತೆ.
ಹಾಗಾದ್ರೆ ನಮ್ಮ ಇವತ್ತಿನ ಈ ಚರ್ಚೆಯಿಂದ ನಾವು ಒಟ್ಟಾರೆಯಾಗಿ ಏನ್ ಅರ್ಥ ಮಾಡ್ಕೊಳ್ಬಹುದು? ಒಂದ್ ಕಡೆ ನೋಡಿದ್ರೆ ರಾಷ್ಟ್ರೀಯ ಮಹಿಳಾ ಆಯೋಗ ಅನ್ನೋದು ಮಹಿಳೆಯರ ಹಕ್ಕುಗಳಿಗಾಗಿ, ಅವರ ಸಮಸ್ಯೆಗಳಿಗಾಗಿ ಕೆಲಸ ಮಾಡೋಕೆ ಅಂತ ಸ್ಥಾಪನೆಯಾದ ಒಂದು ತುಂಬಾ ಮುಖ್ಯವಾದ ಕಾನೂನುಬದ್ಧ ಸಂಸ್ಥೆ. ಪಾಲಿಸಿಗಳಲ್ಲಿ ಸಲಹೆ ಕೊಡೋದು, ಕಾನೂನುಗಳನ್ನ ಪರಿಶೀಲಿಸೋದು, ಮಹಿಳಾ ಸಬಲೀಕರಣಕ್ಕೆ ಒತ್ತು ಕೊಡೋದು, ಇವೆಲ್ಲ ಅದರ ಮುಖ್ಯ ಕೆಲ್ಸಗಳು.
ಹೌದು, ಆದರೆ ಇನ್ನೊಂದು ಕಡೆ ನಾವೀಗ ವಿವರವಾಗಿ ನೋಡಿದ ಹಾಗೆ ಅದರ ಇತಿಹಾಸದಲ್ಲಿ ಕೆಲವು ಗಂಭೀರವಾದ ವಿವಾದಗಳು, ಟೀಕೆಗಳು ಕೂಡ ಬಂದಿವೆ. ಕೆಲವು ನಿರ್ದಿಷ್ಟ ಘಟನೆಗಳಿಗೆ ಅದು ಕೊಟ್ಟ ಪ್ರತಿಕ್ರಿಯೆಗಳು, ಅದರ ಸದಸ್ಯರ ಮಾತುಗಳಲ್ಲಿ ಸಂವೇದನೆ ಇರಲಿಲ್ವಾ ಅನ್ನೋ ಪ್ರಶ್ನೆಗಳು, ಕೆಲವು ವರ್ಗದ ಮಹಿಳೆಯರು, ಉದಾಹರಣೆಗೆ L G B T Q plus ಸಮುದಾಯದವರ ಸಮಸ್ಯೆಗಳ ಬಗ್ಗೆ ಅಷ್ಟು ಗಮನ ಕೊಟ್ಟಿಲ್ಲ ಅನ್ನೋ ಆರೋಪಗಳು, ಮತ್ತೆ ರಾಜಕೀಯ ಪ್ರಭಾವಕ್ಕೆ ಒಳಗಾಗ್ತಾ ಅನ್ನೋ ಆತಂಕಗಳು, ಇವೆಲ್ಲವೂ ಆಯೋಗದ ನಂಬಿಕೆ ಮೇಲೆ, ಅದರ ಪರಿಣಾಮಕಾರಿತ್ವದ ಮೇಲೆ ಸ್ವಲ್ಪ ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಮೂಡಿಸಿವೆ.
ಖಂಡಿತ, ಇಂಥ ಸಂಸ್ಥೆಗಳು ಎದುರಿಸೋ ಸವಾಲುಗಳು ಬಹಳ ಕಷ್ಟಕರವಾಗಿರ್ತವೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ.
ಹೌದು, ಯಾಕಂದ್ರೆ ಒಂದ್ ಕಡೆ ಮಹಿಳೆಯರ ಹಕ್ಕುಗಳಿಗಾಗಿ ಗಟ್ಟಿಯಾಗಿ ನಿಲ್ಬೇಕು, ಇನ್ನೊಂದು ಕಡೆ ತುಂಬಾ ಸೂಕ್ಷ್ಮವಾದ ಭಾವನಾತ್ಮಕವಾದ ಘಟನೆಗಳು ನಡೆದಾಗ ತತ್ವಗಳಿಗೆ ಬದ್ಧವಾಗಿ ಸಂವೇದನೆಯಿಂದ ಬೇಗ ಪ್ರತಿಕ್ರಿಯಿಸಬೇಕು. ಅದೇ ಸಮಯದಲ್ಲಿ ರಾಜಕೀಯ, ಸಾಮಾಜಿಕ ಒತ್ತಡಗಳನ್ನು ನಿಭಾಯಿಸಬೇಕು. ಇವೆಲ್ಲದರ ಮಧ್ಯೆ ಒಂದು ಬ್ಯಾಲೆನ್ಸ್ ಸಾಧಿಸೋದು ಸುಲಭದ ಕೆಲಸ ಅಲ್ಲ.
ಆಯೋಗ ತನ್ನ ಮೂಲ ಉದ್ದೇಶಗಳನ್ನ ಸರಿಯಾಗಿ ಪೂರೈಸಬೇಕು ಅಂದ್ರೆ ಈ ಸವಾಲುಗಳನ್ನ ಅದು ನಿರಂತರವಾಗಿ ಎದುರಿಸ್ತಲೇ ಇರಬೇಕಾಗತ್ತೆ.
ಈ ವಿವರವಾದ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡಕ್ಕೆ ಇಲ್ಲೊಂದು ಪ್ರಶ್ನೆ ಇದೆ. ರಾಷ್ಟ್ರೀಯ ಮಹಿಳಾ ಆಯೋಗದ ಕೆಲ್ಸ ಏನು, ಅದರ ಅಧಿಕಾರಗಳೇನು, ಮತ್ತೆ ಅದು ಎದುರಿಸಿದ ವಿವಾದಗಳೇನು ಅಂತ ನೋಡಿದ್ವಲ್ಲ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಭವಿಷ್ಯದಲ್ಲಿ ಇಂತಹ ಸಂಸ್ಥೆಗಳು ಇನ್ನೂ ಚೆನ್ನಾಗಿ ಕೆಲಸ ಮಾಡಕ್ಕೆ ಮತ್ತೆ ಜನ ಇದನ್ನ ನೋಡೋ ರೀತಿ ಸುಧಾರಿಸೋಕೆ ಏನ್ ಮಾಡ್ಬೋದು? ಜೊತೆಗೆ ರಾಜ್ಯ ಮಟ್ಟದಲ್ಲೂ ಬೇರೆ ಬೇರೆ ಮಹಿಳಾ ಆಯೋಗಗಳು ಇರೋದು ರಾಷ್ಟ್ರೀಯ ಮಟ್ಟದ ಸಂಸ್ಥೆಯ ಕೆಲ್ಸದ ಮೇಲೆ, ಅದರ ಜವಾಬ್ದಾರಿ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು? ಇದ್ರ ಬಗ್ಗೆ ಸ್ವಲ್ಪ ಯೋಚಿಸಿ.